ನೀರಿನಲ್ಲಿ ಎಣ್ಣೆ, ನೀಚನಲ್ಲಿ ರಹಸ್ಯ, ಸತ್ಪಾತ್ರನಿಗೆ ಕೊಟ್ಟ ದಾನ ಹಾಗೂ ಪಂಡಿತನ ಶಾಸ್ತ್ರಜ್ಞಾನ ಇವು ಎಷ್ಟೇ ಅಲ್ಪವಾದರೂ ಸಹ ತಮ್ಮ ಪ್ರಭಾವದಿಂದ ವಿಸ್ತಾರವಾಗಿ ಹರಡುತ್ತವೆ. ಬೆಂಕಿ, ನೀರು, ಸ್ತ್ರೀ, ಮೂರ್ಖ, ಸರ್ಪ ಹಾಗೂ ರಾಜನ ಸ್ಥಾನ ಇವುಗಳನ್ನು ಬಹಳ ಜಾಗರೂಕತೆಯಿಂದ ಅನುಭವಿಸಬೇಕು. ಇಲ್ಲದಿದ್ದರೆ ಇವುಗಳಿಂದ ಕೂಡಲೇ ಮರಣ ಪ್ರಾಪ್ತಿಯಾಗಬಹುದು. ಶರೀರಗಳು ಶಾಶ್ವತವಲ್ಲ, ಐಶ್ವರ್ಯವು ಶಾಶ್ವತವಲ್ಲ. ಮೃತ್ಯು ಯಾವಾಗಲೂ ನಮ್ಮ ಸಮೀಪದಲ್ಲಿಯೇ ಇರುತ್ತದೆ. ಆದುದರಿಂದ ಮಾನವನು ಧರ್ಮವನ್ನು ಆಚರಿಸುತ್ತಲೇ ಇರಬೇಕು. ಯಾರು ಸಂದರ್ಭಕ್ಕೆ ಸರಿಯಾದ ಮಾತನ್ನು, ತನ್ನ ಸ್ವಭಾವಕ್ಕೆ ಸಮಾನವಾಗಿರುವ ಪ್ರಿಯವಾದ ವಸ್ತುವನ್ನು ಹಾಗೂ ತನ್ನ ಶಕ್ತಿಗೆ ಸಮಾನನಾದ ಕೋಪವನ್ನು ತಿಳಿದುಕೊಂಡು ಪ್ರಯೋಗಿಸುವನೋ ಅವನೇ ಪಂಡಿತನು. ಧರ್ಮ, ಧನ, ಧಾನ್ಯ, ಗುರುಗಳ ಹಿತಕರವಾದ ವಾಕ್ಯ ಹಾಗೂ ಔಷಧ ಇವುಗಳನ್ನು ಬಹಳ ಭದ್ರವಾಗಿ ಕಾಪಾಡಿಕೊಂಡು ಇರಬೇಕು. ಹಾಗೆ ಮಾಡದಿದ್ದರೆ ಅವು ಉಳಿಯುವುದಿಲ್ಲ. ಮಲಿನವಾಗಿರುವ ವಸ್ತ್ರಗಳನ್ನು ಧರಿಸುವವರು, ಹಲ್ಲುಗಳನ್ನು ಉಜ್ಜದವರು, ಅತಿಯಾಗಿ ಆಹಾರವನ್ನು ಸೇವಿಸುವವರು, ಬಹಳ ನಿಷ್ಠುರವಾಗಿ ಮಾತನಾಡುವವರು ಹಾಗೂ ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ವೇಳೆಯಲ್ಲಿ ಮಲಗಿ ನಿದ್ರಿಸುವವರು, ಅವರು ಸಾಕ್ಷಾತ್ ವಿಷ್ಣುವೇ ಆದರೂ ಲಕ್ಷ್ಮಿಯು ಅವರನ್ನು ಬಿಟ್ಟು ಹೋಗುವಳು. ಅಯೋಗ್ಯವಾದದ್ದು ಸಹ ಸ್ವಾಮಿಯಾದವನಿಗೆ ಯೋಗ್ಯವೇ ಆಗುತ್ತದೆ. ಅದೇ ನೀಚನಿಗೆ ಯೋಗ್ಯವಾದದ್ದು ಕೂಡ ಕೆಟ್ಟದ್ದೇ ಆಗುವುದು. ಹೇಗೆಂದರೆ ಅಮೃತವು ರಾಹುವಿಗೆ ಮೃತ್ಯುವಾಗಿ ಪರಿಣಮಿಸಿತು, ಆದರೆ ವಿಷವೂ ಸಹ ಶಿವನಿಗೆ ಭೂಷಣವಾಗಿಯೇ ಪರಿಣಮಿಸಿತು. ಯುಗದ ಅಂತ್ಯದಲ್ಲಿ ಮಹಾಮೇರು ಪರ್ವತವು ಚಲಿಸುವುದು. ಕಲ್ಪದ ಅಂತ್ಯದಲ್ಲಿ ಸಪ್ತ ಸಾಗರಗಳು ಒಣಗಿ ಹೋಗುತ್ತವೆ. ಆದರೆ ಸಾಧು ಸಂತರು ತಮ್ಮ ಪಥವನ್ನು ತೊರೆದು ಎಂದೂ ಚಲಿಸುವುದಿಲ್ಲ.